ನಾಗನಿಗೆ ಹಾಲೆರೆದು ಹರಕೆ ತೀರಿಸಿದ ನಾರಿಯರು. ನಾಲತ್ವಾಡ ಪಟ್ಟಣ ಸೇರಿದಂತೆ ಸಮೀಪದ ವೀರೇಶ್ವರ ನಗರ ರಿಟೇಕ್ ವೀರೇಶನಗರ ನಾಗಬೇನಾಳದಲ್ಲಿ ನಾಗಪ್ಪನ ಮೂರ್ತಿಗಳಿಗೆ ಹಾಲೆರೆಯುವ ಮೂಲಕ ಮಕ್ಕಳೊಂದಿಗೆ ಇಷ್ಟಾರ್ಥ ಪೂರೈಸಿದರು. ಹಲವೆಡೆ ಬೆಳಗ್ಗೆಯಿಂದಲೇ ಹಾಲೆರೆದರೆ ಗ್ರಾಮೀಣ ಭಾಗದಲ್ಲಿ ಹೊಸ ಹೊಸ ಬಟ್ಟೆ ತೊಟ್ಟ ಮಹಿಳೆಯರು ಮಕ್ಕಳೊಂದಿಗೆ ತಂಡೋಪ ತಂಡವಾಗಿ ಆರತಿ ಹಾಗೂ ಅರಿಶಿನ ಲೇಪನದ ದಾರದೊಂದಿಗೆ ಬಂದು ಹೂವು ಮೂಡಿಸಿ ಪೂಜಿಸಿದ್ರು. ಜೋಳದ ಹಳ್ಳು, ಇತರೆ ಸಿಹಿ ಪದಾರ್ಥಗಳನ್ನು ನಾಗನ ಮೂರ್ತಿಗಳಿಗೆ ಅರ್ಪಿಸಿದರೆ, ಇನ್ನು ಹಲವೆಡೆ ರೈತ ಮಹಿಳೆಯರು ತಮ್ಮ ತಮ್ಮ ಜಮೀನಿನಲ್ಲಿ ಹುತ್ತಗಳಿಗೆ ಜೋಳದ ಹಳ್ಳುಗಳಿಂದ ಮತ್ತು ನೀರನ್ನ ಸಿಂಪಡಿಸಿದ್ರು. ತವರಿಗೆ ಬಂದು ಸಂಭ್ರಮಿಸಿದ್ರು. ಸಂಜೆಯಾಗುತ್ತಿದ್ದಂತೆಯೇ ಯುವತಿಯರು ಮಕ್ಕಳು ಕಟ್ಟಿದ ಜೋಕಾಲಿಯಲ್ಲಿ ಸಂಭ್ರಮಿಸಿದ ದೃಶ್ಯಗಳು ಕಂಡುಬಂದವು. ಕೈಗೆ ದಾರ. ನಾಗನಿಗೆ ಹಾಲೆರೆದು ಮನೆಯಿಂದ ತಂದಿದ್ದ ಅರಿಶಿನ ಲೇಪನದ ದಾರಗಳನ್ನು ಮಕ್ಕಳ ಕೈ ಕಟ್ಟುತ್ತಿರುವುದು ಗಮನ ಸೆಳೆಯಿತು. ಎಲ್ಲ ಕೆಡುಕುಗಳನ್ನು ರಕ್ಷಿಸಲೆಂದೇ ಬೇಡಿಕೊಂಡ್ರು. ವಿವಿಧೆಡೆ ಸಂಭ್ರಮ. ಸಮೀಪದ ಬೇಜೂರು, ಲೋಟಗೇರಿ, ಅಯ್ಯನಗುಡಿ, ಸುಲ್ತಾನ್ಪುರ, ಕಾನಿಕೇರಿ, ಗಾಳಪೂಜೆ ಸೇರಿದಂತೆ ವಿವಿಧೆಡೆ ಇರುವ ನಾಗಪ್ಪನ ಮಂದಿರ ಮತ್ತು ಜಮೀನುಗಳಿಗೆ ತೆರಳಿ ಹುತ್ತಗಳಿಗೆ ಹಾಲೆರೆದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಇಲ್ಲಿ ನೋಡ್ರಿ ಒಂದು ನಿಮಿಷ ಎಲ್ಲರೂ. ಏ ವಿ.
ಅಡ್ಡ ಬರಬೇಡ, ಅಡ್ಡ ಬರಬೇಡ. ಹಿಂದಕ್ಕೆ ಸರಿ ನೀನು, ಏನು ಹಿಂದಕ್ಕೆ ಸರಿ, ಹಿಂದಕ್ಕೆ ಸರ್ರಿ, ಪೇಪರ್ದಾಗ ಬರ್ತ್ರಿ.
ಹಾಂ, ಸರಿ, ಒಂದು ನಿಮಿಷ. ಸರಿ ಅವ್ವ.
ಈ ಕಡೆ ಬಾ.
ಮಾಡ್ರಿ, ಆ ಕಡೆ ಹಿಂದಕ್ಕೆ ಸರಿ, ಮೂರ್ತಿಗಳು ಕಾಣೋಲ್ಲ.